ನಮಸ್ಕಾರ. ಮಹಾಭಾರತ ಯುದ್ಧ ಪ್ರಾರಂಭ ಆಗುತ್ತೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಸಾರಥಿಯಾಗಿ ಜವಾಬ್ದಾರಿನ ತಗೋತಾನೆ, ರಥವನ್ನು ನಡೆಸೋದಕ್ಕೆ ಮುಂದಾಗ್ತಾನೆ. ಅರ್ಜುನನ ಬಾಣಗಳು ಕರ್ಣನ ಕಡೆ ಸಾಗ್ತಾ ಇರುತ್ತವೆ, ಕರ್ಣನ ಬಾಣಗಳು ಅರ್ಜುನನ ಕಡೆ ಬರ್ತಾ ಇರ್ತವೆ. ಆಗ ಕರ್ಣನ ಬಾಣಗಳು ಅರ್ಜುನನ ರಥವನ್ನು ಏಳು ಅಡಿ ಹಿಂದಕ್ಕೆ ಹೋಗುವಂತೆ ಮಾಡ್ತಾ ಇರ್ತವೆ. ಆದರೆ ಅರ್ಜುನನ ಬಾಣಗಳು ಕರ್ಣನ ರಥವನ್ನು ಸುಮಾರು ದೂರ ಹಿಂದಕ್ಕೆ ಹೋಗುವಂತೆ ಮಾಡ್ತಾ ಇರ್ತವೆ. ಇದನ್ನು ನೋಡಿ ತುಂಬ ಅರ್ಜುನ ಗರ್ವ ಪಡುತ್ತಾ ಬಾಣಗಳನ್ನು ಬಿಡ್ತಾ ಇರ್ತಾನೆ. ಆದರೆ ಶ್ರೀಕೃಷ್ಣ ಪರಮಾತ್ಮ ಮಾತ್ರ ಮುಗುಳ್ನಗುತ್ತಾ ಕರ್ಣನ ಬಾಣಗಳನ್ನು ನೋಡಿ, ಹೇ ಪರಾಕ್ರಮಿಯಾದ ವೀರ ಕರ್ಣನೇ ಅಂತ ಹೊಗಳುತ್ತಾ ಇರ್ತಾನೆ. ಇದನ್ನು ನೋಡಿದ ಅರ್ಜುನನಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಶ್ರೀಕೃಷ್ಣ, ನೀನು ಎಂಥ ಪಕ್ಷಪಾತವನ್ನು ಮಾಡ್ತಾ ಇದೀಯಾ? ನನ್ನ ಬಾಣಗಳು ಕರ್ಣನ ರಥವನ್ನು ಸುಮಾರು ದೂರ ಹಿಂದಕ್ಕೆ ಕಳಿಸ್ತಾ ಇದೆ, ಆದರೆ ಕರ್ಣನ ಬಾಣಗಳು ನನ್ನ ರಥವನ್ನು ಕೇವಲ ಏಳು ಅಡಿಗಳು ಮಾತ್ರ ಹಿಂದಕ್ಕೆ ಕಳಿಸ್ತಾ ಇದೆ. ಹಾಗಾಗಿ ಪರಾಕ್ರಮಿ ನಾನಾ ಕರ್ಣನ? ಇದೆಂಥ ಪಕ್ಷಪಾತ, ಕರ್ಣನನ್ನು ಹೊಗಳುತ್ತಾ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅರ್ಜುನ ಶ್ರೀಕೃಷ್ಣನನ್ನು ಕೇಳ್ತಾನೆ. ಆಗ ಶ್ರೀಕೃಷ್ಣ ಮುಗುಳ್ನಗುತ್ತಾ ಅರ್ಜುನನಿಗೆ ಉತ್ತರ ಕೊಡ್ತಾನೆ. ಹೇ ಅರ್ಜುನ, ನಿನ್ನ ರಥದ ಸಾರಥಿ ಭಗವಂತನಾದ ಶ್ರೀಕೃಷ್ಣ ನಾನು ವಹಿಸ್ಕೊಂಡಿದ್ದೀನಿ. ನಿನ್ನ ರಥದ ಧ್ವಜವಾಗಿ ವೀರ ಪರಾಕ್ರಮಿಯಾದ ಹನುಮಂತ ಕಾರ್ಯವನ್ನ ಮಾಡ್ತಾ ಇದ್ದಾನೆ. ನಮ್ಮಿಬ್ಬರ ಸಪೋರ್ಟು ನಿನಗೆ ಇಷ್ಟೊಂದು ಸಿಗ್ತಾ ಇರಬೇಕಾದ್ರೆ ನಿನ್ನ ಬಾಣಗಳು ಕರ್ಣನ ರಥವನ್ನು ತುಂಬ ದೂರ ಹಿಂದಕ್ಕೆ ಕಳಿಸೋದ್ರಲ್ಲಿ ಅರ್ಥ ಇದೆ. ಆದರೆ ಆತ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾನೆ. ಆತನ ಬಾಣಗಳು ನಿನ್ನ ರಥವನ್ನು ಏಳು ಅಡಿ ಹಿಂದಕ್ಕೆ ಕಳಿಸ್ತಾ ಇದ್ದಾವೆ. ನಾನು ಹನುಮಂತ ನಿನ್ನ ಜೊತೆಗಿದ್ರೂ ಕೂಡ ಅರ್ಥ ಮಾಡ್ಕೋ, ಇದರಲ್ಲಿ ಪರಾಕ್ರಮಿ ಯಾರು ಅಂತ. ಆಗ ತನ್ನ ಗರ್ವ ತುಸು ಕಡಿಮೆ ಆಗುತ್ತೆ ಅರ್ಜುನನಿಗೆ. ಹೀಗೆ ಯುದ್ಧ ಮುಕ್ತಾಯ ಆಗುತ್ತೆ. ಪ್ರತಿದಿನ ಯುದ್ಧ ಮುಕ್ತಾಯ ಆಗಿ ವಿಶ್ರಾಂತಿಗೆ ತೆರಳೋ ಟೈಮಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮೊದಲು ರಥದಿಂದ ಕೆಳಗಡೆ ಇಳಿದು ಹೋಗ್ತಾ ಇರ್ತಾನೆ. ನಂತರ ಅರ್ಜುನ ರಥವನ್ನು ರಥದಿಂದ ಕೆಳಗಡೆ ಇಳಿ ಇಳಿದು ಹೋಗ್ತಾ ಇರ್ತಾನೆ. ಹೀಗೆ ನಡೀತಾ ಇರುತ್ತೆ. ಆದರೆ ಕೊನೆಯ ದಿನ, ಯುದ್ಧದ ಕೊನೆಯ ದಿನ ಶ್ರೀಕೃಷ್ಣ ಪರಮಾತ್ಮ ರಥವನ್ ರಥದ ಇಂದ ಕೆಳಗಡೆ ಇಳಿಯೋದಿಲ್ಲ. ಮೊದಲು ಅರ್ಜುನನಿಗೆ ಹೇಳ್ತಾನೆ, ನೀನು ಮೊದಲು ರಥದಿಂದ ಇಳಿದು ಹೋಗು, ನಂತರ ನಾನು ಬರುತ್ತೇನೆ ಅಂತ. ಆಶ್ಚರ್ಯಚಕಿತನಾದ ಅರ್ಜುನನಿಗೆ, ಅಲ್ಲ, ಪ್ರತಿ ಸಾರಿ ನೀವು ಇಳಿದ ನಂತರ ಅಲ್ವಾ ನಾನು ಇಳಿದು ಬರ್ತಾ ಇದ್ದು, ಇವತ್ತೇನು ವಿಶೇಷತೆ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತ. ಒಂದು ನಿಮಿಷ ತಾಳ್ಮೆ ಇರಲಿ ಅಂತ ಹೇಳಿ ಶ್ರೀಕೃಷ್ಣ ರಥದಿಂದ ಕೆಳಗೆ ಇಳಿತಿದ್ದ ಹಾಗೆ ಆ ರಥ ಸುಟ್ಟು ಭಸ್ಮವಾಗ್ಬಿಡುತ್ತೆ. ಆಗ ಅರ್ಜುನ ಕೇಳ್ತಾನೆ, ಏನಿದು ಲೀಲೆ ಅಂತ. ಹೇ ಅರ್ಜುನ, ಕೃಷ್ಣ ನಾದ ನಾನು ನಿನ್ನನ್ನು ಇಷ್ಟು ದಿನ ಕಾಪಾಡ್ಕೊಂಡು ಬಂದಿದ್ದೀನಿ. ಭೀಷ್ಮ, ದ್ರೋಣ, ಕರ್ಣ ಇವರ ಒಡೆತಕ್ಕೆ ರಥ ನಾಲ್ಕು ದಿನಗಳ ಹಿಂದೆಯೇ ಭಸ್ಮವಾಗಿತ್ತು. ಆದರೆ ನಾನು ನನ್ನ ದೈವ ಬಲದಿಂದ ಸೃಷ್ಟಿ ಮಾಡಿದ ನನ್ನ ರಥ ಇದು, ಹಾಗಾಗಿ ನಿನಗೆ ರಕ್ಷಣೆ ಸಿಕ್ಕಿದೆ ಅಂತ. ಆಗ ಅರ್ಜುನನಿಗೆ, ಹಾಗಾದರೆ ನಾನು ಅಷ್ಟು ದುರ್ಬಲನೇ, ತನ್ನ ರಥವನ್ನು ಕೂಡ ಯುದ್ಧದ ಅಂತ್ಯದವರೆಗೆ ಉಳಿಸ್ಕೊಳ್ಳೋದಕ್ಕೆ ಆಗ್ಲಿಲ್ವಾ ಶ್ರೀಕೃಷ್ಣ ಅಂತ. ಆಗ ಅರ್ಜುನನಿಗೆ ಶ್ರೀಕೃಷ್ಣ ಪ್ರೀತಿಯಿಂದ ಹೇಳ್ತಾನೆ, ಅರ್ಜುನ, ನನಗೆ ತುಂಬ ಪ್ರೀತಿ ಪಾತ್ರನಾದಂತಹ ಭಕ್ತ ಅಂದರೆ ಅದು ನೀನೇನೆ. ನಿನ್ನ ಮೇಲೆ ಅಪಾರವಾದ ಪ್ರೀತಿ ಪ್ರೇಮವಿದೆ. ಆದರೆ ಒಂದನ್ನು ಅರ್ಥ ಮಾಡ್ಕೋ, ಯಾವಾಗಲೂ ನಿನ್ನ ನೆತ್ತಿಯಲ್ಲಿರೋ ನಾನು ಅನ್ನೋ ಅಹಂಕಾರವನ್ನು ಕಡಿಮೆ ಮಾಡ್ಕೋ. ಯಾವತ್ತಿದ್ರೂ ಒಬ್ಬರಿಗಿಂತ ಒಬ್ಬರು ಮೇಲೂ, ಬೇರೆಯವರ ಪರಾಕ್ರಮವನ್ನಾಗಲಿ ಪ್ರತಿಭೆಯನ್ನಾಗಲಿ ನಾವು ಪುರಸ್ಕಾರ ಕೊಡಬೇಕು ಅಂತ ಹೇಳ್ತಾನೆ. ಇದು ನಿಜ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡಿ ನೋಡಿ. ನಮಗೆ ಕೆಲವು ವಿಚಾರದಲ್ಲಿ ಟ್ಯಾಲೆಂಟ್ ಇರ್ಬೋದು, ನಾವು ಪ್ರತಿಭಾನ್ವಿತರೇ ಇರ್ಬೋದು. ಆದರೆ ನಮಗಿಂತ ಪ್ರತಿಭಾನ್ವಿತರು, ನಮಗಿಂತ ಮುಂದುವರೆದ ಜನಗಳಿರ್ತಾರೆ. ಅವರನ್ನು ನೋಡಿ ನಾವು ಯಾವತ್ತೂ ಅಸೂಯೆ ಪಡೋದಕ್ಕೆ ಹೋಗ್ಬಾರ್ದು. ಆದರೆ ಅವ್ರ ಕಡೆಯಿಂದ ಏನು ಪಾಸಿಟಿವಿಟಿ ಇದೆ, ಏನು ಕಲಿಬೋದು ಒಳ್ಳೆ ಗುಣಗಳನ್ನು, ಅವನ್ನು ನಾವು ಅಳವಡಿಸ್ಕೊಳ್ತಾ ಹೋಗಬೇಕು. ನಾವು ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಕೇವಲ ನಮ್ಮ ಪ್ರತಿಭೆ ಮಾತ್ರ ಸಾಕಾಗೋದಿಲ್ಲ, ಇತರರನ್ನು ನೋಡಿ ಕಲಿಯೋದು ಸುಮಾರಿರುತ್ತೆ. ಹಾಗಾಗಿ ನಾನೇ ಎಲ್ಲ, ನಾನೇ ಸರ್ವಶ್ರೇಷ್ಠ ಅನ್ನೋ ಗರ್ವಕ್ಕೆ ನಾವು ಗುರಿ ಹಾಕಬಾರ್ದು. ಗರ್ವವನ್ನು ಬಿಟ್ಟು ಒಂದು ಸಣ್ಣ ಮಗುವಿನಿಂದಲೂ ಕೂಡ ಎಷ್ಟೋ ವಿಚಾರಗಳನ್ನು ಕಲ್ತ್ಕೊಳ್ಳೋ ಅಂಥದ್ದು ಇರುತ್ತೆ. ಹಾಗಾಗಿ ನಾವು ಅತ್ಯಂತ ವಿನಮ್ರತೆಯಿಂದ ಸರಳ ಜೀವಿಗಳಾಗಿ ಎಲ್ಲರಿಂದ ಕೊನೆಯ ಉಸಿರಿರೋವರೆಗೂ ಕಲಿತಾ ಹೋಗೋಣ. ಏನಂತೀರಾ? ವಿಷಯದ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.